ಸ್ನೇಹಿತರೆ ನಮಸ್ತೆ, welcome to Chaithanya Career Academy. ಸ್ನೇಹಿತರೆ, ಈ ವರ್ಷದ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ CTET ಪರೀಕ್ಷೆ, ಸೆಂಟ್ರಲ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್, ರಾಷ್ಟ್ರ ಮಟ್ಟದಲ್ಲಿ ನಡೆಯುವಂತ ಶಿಕ್ಷಕರ ಅರ್ಹತಾ ಪರೀಕ್ಷೆ. ಸೊ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ವಿವರವಾದಂತಹ ಅಧಿಸೂಚನೆ ಬಂದಿದೆ. ಡೀಟೇಲ್ಡ್ ಇನ್ಫಾರ್ಮೇಶನ್ ಬುಲೆಟಿನ್ ಅನ್ನ CTET ನ ಅಫಿಷಿಯಲ್ ವೆಬ್ಸೈಟ್ ನಲ್ಲಿ ಪಬ್ಲಿಷ್ ಮಾಡಿದ್ದಾರೆ. ಸೊ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸುವಂತ ಪ್ರಕ್ರಿಯೆ ಈಗಾಗಲೇ ಆರಂಭ ಆಗಿದೆ. ಅಂದ್ರೆ ನವೆಂಬರ್ 27ರಿಂದ ಆರಂಭವಾಗಿ ಡಿಸೆಂಬರ್ 18ನೇ ತಾರೀಕಿನ ತನಕ ನೀವು ಈ CTET ಪರೀಕ್ಷೆಗೆ ಅಪ್ಲಿಕೇಶನ್ ಅನ್ನು ಹಾಕಬಹುದು. ಸೊ ಈ ಒಂದು ನೋಟಿಫಿಕೇಶನ್ ಬಗ್ಗೆ ಕಂಪ್ಲೀಟ್ ಆದಂತಹ ಡೀಟೇಲ್ಡ್ ಇನ್ಫಾರ್ಮೇಶನ್ ಅನ್ನ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸಿದ್ದೇನೆ, ಎಲ್ಲ ವಿಚಾರಗಳನ್ನು ಕೂಡ ತಿಳಿಸಿದ್ದೇನೆ. ಸೊ ನೀವು ಈ ಪರೀಕ್ಷೆಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಆ ಡೀಟೇಲ್ಡ್ ಇನ್ಫಾರ್ಮೇಶನ್ ಬುಲೆಟಿನ್ ಅನ್ನ ಸರಿಯಾಗಿ ಓದಿಕೊಂಡು ಅಪ್ಲೈ ಮಾಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋದಲ್ಲಿ ನೀವು ಯಾವ ರೀತಿ ಈ ಪರೀಕ್ಷೆಗೆ ಅಪ್ಲೈ ಮಾಡಬಹುದು ಅನ್ನೋದ್ರ ಬಗ್ಗೆ ಡೀಟೇಲ್ ಆದಂತಹ ಮಾಹಿತಿಯನ್ನ ಆ ಒಂದು ಅಪ್ಲಿಕೇಶನ್ ಅನ್ನ ಹಾಕಿ ನಿಮಗೆ ತೋರಿಸೋದ್ರ ಮುಖಾಂತರ ಎಲ್ಲಾ ಸ್ಟೆಪ್ಸ್ ಗಳನ್ನ ಕೂಡ ಡೀಟೇಲ್ ಆಗಿ ಹೇಳ್ತೇನೆ. ಸೊ ನೀವು ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ಯಾವುದೇ ತಪ್ಪುಗಳನ್ನ, ಮಿಸ್ಟೇಕ್ ಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಅದು ನಿಮಗೆ ಮುಂದಕ್ಕೆ ಪ್ರಾಬ್ಲಮ್ ಬರುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಸೊ ನೋಡಿ, ನೀವು ಅಪ್ಲಿಕೇಶನ್ ಹಾಕ್ಬೇಕಿದ್ರೆ ಅಲ್ಲಿ ನೋಟಿಫಿಕೇಶನ್ ಅಲ್ಲಿ ಹೇಳಿರೋ ಪ್ರಕಾರ CTET ನ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ನೀವು ಅಪ್ಲಿಕೇಶನ್ ಅನ್ನು ಹಾಕಬೇಕು. ಸೊ ಇದರ ಡೈರೆಕ್ಟ್ ಲಿಂಕ್ ಅನ್ನು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ, ನೀವು ಅದನ್ನ ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ ಆ ಲಿಂಕ್ಗೆ ಹೋಗ್ಬೋದು. ಸೊ ನಾವು ಕೊಟ್ಟಂತ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ನೀವು ಈ ಪೇಜ್ಗೆ ರೀಡೈರೆಕ್ಟ್ ಆಗ್ತೀರಿ. ಸೊ ಇದರಲ್ಲಿ ಎರಡು ಪಾರ್ಟ್ ಇದೆ, ಒಂದು ರಿಜಿಸ್ಟ್ರೇಷನ್ ಪಾರ್ಟ್ ಅಂಡ್ ಇನ್ನೊಂದು ಲಾಗಿನ್ ಪಾರ್ಟ್. ಸೊ ನೀವು ಫಸ್ಟ್ ಟೈಮ್ ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ ನೀವು ನ್ಯೂ ರಿಜಿಸ್ಟ್ರೇಷನ್ ಅನ್ನ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದಾದ ನಂತರ ಇಲ್ಲಿ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಸ್ ಗಳನ್ನ ಕೊಟ್ಟಿದ್ದಾರೆ. ನೀವು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಅವರು ಹೇಳಿದ್ದಾರೆ, ನೀವು ಡೀಟೇಲ್ಡ್ ಇನ್ಫಾರ್ಮೇಶನ್ ಬುಲೆಟಿನ್ ಅನ್ನ ಸರಿಯಾಗಿ ಓದಿಕೊಂಡು ಅಪ್ಲೈ ಮಾಡಿ ಅಂತೇಳಿ. ಇಲ್ಲಿ ನೀವು ಡೀಟೇಲ್ಡ್ ಇನ್ಫಾರ್ಮೇಶನ್ ಬುಲೆಟಿನ್ ಅನ್ನ ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು. ಇಲ್ಲಿ ಆಪ್ಷನ್ ಇದೆ ಡೌನ್ಲೋಡ್ ಇನ್ಫಾರ್ಮೇಶನ್ ಬುಲೆಟಿನ್ ಅಂತೇಳಿ. ಸೊ ಇಲ್ಲಿ ನೀವು ಅಪ್ಲೋಡ್ ಮಾಡ್ಲಿಕ್ಕೆ ಇರುವಂತದ್ದು ನಿಮ್ಮ ಫೋಟೋ ಮತ್ತು ನಿಮ್ಮ ಒಂದು ಸಿಗ್ನೇಚರ್, ಸ್ಕ್ಯಾನ್ಡ್ ಸಿಗ್ನೇಚರ್. ಫೋಟೋ ಮತ್ತು ಸಿಗ್ನೇಚರ್ ಯಾವ ಫಾರ್ಮೆಟ್ ಅಲ್ಲಿ ಇರಬೇಕು ಅನ್ನೋದನ್ನು ಕೂಡ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, latest photograph and signature should be in JPG format. JPG format ಅಲ್ಲಿ ಇರಬೇಕು ಎರಡು ಕೂಡ. Size of the photo image must be greater than 10 KB and less than 100 KB. So ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ 10 KB ಗಿಂತ ಎಬೋವ್ ಇರಬೇಕು, 100 KB below ಇರಬೇಕು. ನಿಮ್ಮ signature, scanned signature, the size of the signature image must be greater than 3 KB and less than 30 KB. So ಇಲ್ಲಿ ಕೆಳಗಡೆ ಒಂದು ಡಿಕ್ಲರೇಷನ್ ಇದೆ, ಚೆಕ್ ಬಾಕ್ಸ್ ಕ್ಲಿಕ್ ಅನ್ನ ಕೊಟ್ಟು next click here to proceed option ಮೇಲೆ ಕ್ಲಿಕ್ ಮಾಡಬೇಕು. ಸೊ ಈಗ ಈ ಪೇಜ್ ಓಪನ್ ಆಯ್ತು. ಇಲ್ಲಿ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಗಳನ್ನ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಗಳನ್ನ ಎಲ್ಲವನ್ನು ಕೂಡ ಫಿಲ್ ಅಪ್ ಮಾಡಬೇಕು. Please fill details as printed on class 10th passing certificate or mark sheet.
ಅಂತ ಕೊಟ್ಟಿದ್ದಾರೆ. ನಿಮ್ಮ SLC marks card ಅಥವಾ 10ನೇ ತರಗತಿಯ ಅಂಕಪಟ್ಟಿಯಲ್ಲಿ ಇರುವ ರೀತಿಯಲ್ಲೇ ನಿಮ್ಮ ಎಲ್ಲಾ ಡೀಟೇಲ್ಸ್ ಗಳನ್ನ ಇಲ್ಲಿ ಫಿಲ್ ಅಪ್ ಮಾಡಬೇಕು. ಆಧಾರ್ ಕಾರ್ಡ್ ಅಲ್ಲಿ ಇರುವ ರೀತಿಯಲ್ಲಿ SLC marks card ಅಲ್ಲಿ ಯಾವ ರೀತಿ ಇದೆ ಅದೇ ರೀತಿಯಲ್ಲಿ ಫಿಲ್ ಅಪ್ ಮಾಡಬೇಕು. ಕ್ಯಾಂಡಿಡೇಟ್ಸ್ ನಿಮ್ಮ SLC marks card ಅಲ್ಲಿ ಇರುವ ರೀತಿಯಲ್ಲಿ ನಿಮ್ಮ ಅಭ್ಯರ್ಥಿ ಹೆಸರನ್ನು ಎಂಟರ್ ಮಾಡಿ. ಹಾಗೆಯೇ ಫಾದರ್ಸ್ ನೇಮ್, ತಂದೆ ಹೆಸರು, ತಾಯಿಯ ಹೆಸರು, ಹಾಗೆಯೇ ಡೇಟ್ ಆಫ್ ಬರ್ತ್ ಅನ್ನ ಇಲ್ಲಿ ಡೇಟ್, ಮಂತ್, ಇಯರ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ gender, male, female, transgender, identity type, ಇಲ್ಲಿ ಯಾವ್ದಾದ್ರು ಒಂದು ಇಲ್ಲಿ ಕೊಟ್ಟಿರ್ತಕ್ಕಂಥ ಲಿಸ್ಟ್ ನಲ್ಲಿ ಇರುವಂತಹ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಿಮಗೆ ಯಾವುದು ಅನುಕೂಲ ಆಗ್ತದೆ ಆ ಡಾಕ್ಯುಮೆಂಟ್ ಅನ್ನು ಸೆಲೆಕ್ಟ್ ಮಾಡಿ. ಸೊ ಅದೇ ಡಾಕ್ಯುಮೆಂಟ್ ಅನ್ನು ನಿಮಗೆ ಎಕ್ಸಾಮ್ ಟೈಮ್ ಅಲ್ಲಿ ಕೂಡ ಕೆಲವೊಂದ್ಸಲ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಹೇಳ್ತಾರೆ. ಸೊ ಹಾಗಾಗಿ ಅದೇ ಅವೈಲಬಿಲಿಟಿ ಇರುವಂತಹ ಡಾಕ್ಯುಮೆಂಟ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ವೋಟರ್ ಐಡಿ ಅನ್ನು ಕೊಡ್ಬೋದು, ಪಾಸ್ಪೋರ್ಟ್ ಅನ್ನು ಕೊಡಬಹುದು, ಡ್ರೈವಿಂಗ್ ಲೈಸೆನ್ಸ್ ಅನ್ನು ಕೊಡಬಹುದು, ಅಥವಾ any other valid government identity proof with photograph. ಇಲ್ಲಿ ಪಾನ್ ಕಾರ್ಡ್ ಅನ್ನು ಕೂಡ ಕೊಡಬಹುದು ಅಥವಾ ಆಧಾರ್ ಕಾರ್ಡ್ ಅನ್ನು ಕೂಡ ಕೊಡಬಹುದು. ಇದನ್ನ ಕ್ಲಿಕ್ ಮಾಡಿ. ಸೊ ಅದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಯಾವುದು ಡಾಕ್ಯುಮೆಂಟ್ ಇದೆ ಕೊಡ್ತೀರಿ ಅದರ ನಂಬರ್ ಅನ್ನ ಹಾಕ್ಬೇಕು. ಸೊ ಇಲ್ಲಿ ಆಧಾರ್ ಕಾರ್ಡ್ ಆದ್ರೆ Aadhaar card number, PAN card ಆದ್ರೆ PAN card number, voter ID ಆದ್ರೆ ವೋಟರ್ ಐಡಿ ನಂಬರ್ ಅನ್ನ ಎಂಟರ್ ಮಾಡಬೇಕು. ಸೊ ಆನಂತರ ಇಲ್ಲಿ ಕನ್ಫರ್ಮ್ ಪರ್ಸನಲ್ ಡೀಟೇಲ್ಸ್ ಮೇಲೆ ಏನು ಫಿಲ್ಅಪ್ ಮಾಡಿರ್ತೀರಿ ಅದನ್ನ ಇನ್ನೊಂದ್ಸಲ ಇಲ್ಲೇ ಕರೆಕ್ಟ್ ಆಗಿ ಕನ್ಫರ್ಮ್ ಮಾಡ್ಕೊಳ್ಬೇಕು ಎಲ್ಲ ಡೀಟೇಲ್ಸ್ಗಳ, name, father name, mother name, date of birth, gender ಅನ್ನ. ಆನಂತರ ಕಾಂಟ್ಯಾಕ್ಟ್ ಡೀಟೇಲ್ಸ್, ನಿಮ್ಮ ಅಡ್ರೆಸ್ ಅನ್ನ ಆಧಾರ್ ಕಾರ್ಡ್ ಅಲ್ಲಿ ಇರುವ ರೀತಿಯಲ್ಲಿ ಅಡ್ರೆಸ್ ಅನ್ನ ಟೈಪ್ ಮಾಡಿ. ನೇಮ್, ಸೊ ಇಲ್ಲಿ premises name, sub locality, locality, country, state ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಡಿಸ್ಟ್ರಿಕ್ಟ್, ಇಲ್ಲಿ ಸ್ಟೇಟ್ ಸೆಲೆಕ್ಟ್ ಮಾಡಿದ ತಕ್ಷಣ ಡಿಸ್ಟ್ರಿಕ್ಟ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡಿ. ಪಿನ್ ಕೋಡ್ ಅನ್ನ ಕರೆಕ್ಟ್ ಆಗಿ ಎಂಟರ್ ಮಾಡಿ. ಸೊ ನೆಕ್ಸ್ಟ್ ಬರುವಂತದ್ದು ನಿಮ್ದು ಎಲೆಕ್ಟ್ರಾನಿಕ್ ಕಮ್ಯುನಿಕೇಶನ್ ಅಡ್ರೆಸ್, ಅಂದ್ರೆ ನಿಮ್ಮ ಇಮೇಲ್ ಐಡಿ ಮತ್ತು ಮೊಬೈಲ್ ನಂಬರ್ ಅನ್ನ ಇಲ್ಲಿ ಎರಡು ಸಲ ಕನ್ಫರ್ಮ್ ಮಾಡಿ ಹಾಕ್ಲಿಕ್ಕೆ ಇದೆ. ಅದನ್ನ ಎಂಟರ್ ಮಾಡಿ, ಇಮೇಲ್ ನಂಬರ್, ಇಮೇಲ್ ಐಡಿ ಹಾಗೇನೆ ಮೊಬೈಲ್ ನಂಬರ್ ಅನ್ನ. ಆ ನಂತರ ನೆಕ್ಸ್ಟ್ ಪರ್ಮನೆಂಟ್ ಅಡ್ರೆಸ್ ಅನ್ನ ಕೇಳಿದ್ದಾರೆ. ಸೊ ಒಂದು ವೇಳೆ ನಿಮ್ಮ communication address and present address, ಅಂದ್ರೆ present address and permanent address ಎರಡು ಕೂಡ ಸೇಮ್ ಇದೆ ಅಂತ ಹೇಳಿದ್ರೆ, ಏನು ವ್ಯತ್ಯಾಸ ಇಲ್ಲ ಅಂತ ಹೇಳಿದ್ರೆ ನೀವು ಇಲ್ಲಿ ಕ್ಲಿಕ್ ಕೊಡಬಹುದು. ಏನಾದ್ರೂ ಬೇರೆ ಬೇರೆ ಇದೆ ಅಂತ ಹೇಳಿದ್ರೆ, ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಬೇರೆ, ಪರ್ಮನೆಂಟ್ ಅಡ್ರೆಸ್ ಬೇರೆ, ಎರಡು ಬೇರೆ ಡಿಫ್ರೆಂಟ್ ಇದೆ ಅಂತ ಹೇಳಿದ್ರೆ ಇದನ್ನ ಇಲ್ಲಿ ಸಪರೇಟ್ ಆಗಿ ಟೈಪ್ ಮಾಡಬಹುದು. ಸೇಮ್ ಇದೆ ಅಂತ ಹೇಳಿದ್ರೆ ಇದನ್ನೇ ಕ್ಲಿಕ್ ಕೊಡಬಹುದು. ಸೊ ಅಲ್ಲಿ ಮೇಲ್ಗಡೆ ನೀವು ಏನು ಫಿಲ್ ಅಪ್ ಮಾಡಿದ್ರೆ ಎಲ್ಲ ಕೂಡ ಇಲ್ಲಿ ಬರುತ್ತೆ ನೋಡಿ. ಆನಂತರ ಇಲ್ಲಿ ಕೆಳಗಡೆ ಚೂಸ್ ಪಾಸ್ವರ್ಡ್, ಒಂದು ಸ್ಟ್ರಾಂಗ್ ಆದಂತ ಪಾಸ್ವರ್ಡ್ ಅನ್ನ ಇಲ್ಲಿ ನೀವು ಚಾಯ್ಸ್ ಮಾಡಬೇಕು. ಆನಂತರ ಇನ್ನೊಂದು ಸೆಕ್ಯೂರಿಟಿ ಕ್ವಶನ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕಿದೆ. ಬೇರೆ ಬೇರೆ ಸೆಕ್ಯೂರಿಟಿ ಕ್ವಶನ್ ಇದೆ. ಸೊ ನಿಮ್ಮ ಪ್ರಿಫರೆನ್ಸ್ ನ ಒಂದು ಸೆಕ್ಯೂರಿಟಿ ಕ್ವಶನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇಲ್ಲಿ "What is your place of birth" ಅಂತ ಇದೆ. ಸೊ ಅದನ್ನ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನಿಮ್ಮ ಬರ್ತ್ ಪ್ಲೇಸ್ ಯಾವ್ದು ಅಂತೇಳಿ ಒಂದು ಕ್ಯಾಪಿಟಲ್ ಲೆಟರ್ ಅಲ್ಲಿ ಹಾಕಿ ಅಥವಾ ಸ್ಮಾಲ್ ಲೆಟರ್ ಅಲ್ಲಿ ಹಾಕಿ, ಯಾವ ತರ ನಾನು ಹಾಕಿದ್ದೇನೆ ಅಂತೇಳಿ. ಸೊ ಅದು ನೆಕ್ಸ್ಟ್ ನಿಮ್ಮ ಒಂದು ವೇಳೆ ಪಾಸ್ವರ್ಡ್ ಮರ್ತೋದಂತ ಸಂದರ್ಭದಲ್ಲಿ ಅಲ್ಲಿ ಪಾಸ್ವರ್ಡ್ ಅನ್ನ ರೀಜನರೇಟ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಸೆಕ್ಯೂರಿಟಿ ಕ್ವಶನ್ ಬೇಕಾಗ್ತದೆ. ಹಾಗಾಗಿ ಈ ಪರ್ಪಸ್ಗೆ ಬೇಕಾಗಿ ಅದನ್ನ ಕೇಳಿದ್ದಾರೆ. ಸೊ ಆ ನಂತರ ಇಲ್ಲಿ ಕೊಟ್ಟಿರ್ತಕ್ಕಂಥ ಕ್ಯಾಪ್ಚವನ್ನ ಇಲ್ಲಿ ಯಾವ ರೀತಿ ಇದೆ ಅದೇ ರೀತಿಯಲ್ಲಿ ಟೈಪ್ ಮಾಡಿ, ಈ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ, ಆ ನಂತರ ಸಬ್ಮಿಟ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೀವು ಸಬ್ಮಿಟ್ ಕೊಟ್ಟ ತಕ್ಷಣ ಇಲ್ಲಿ ಒಂದು ಪ್ರಿವ್ಯೂ ಪೇಜ್ ಬರುತ್ತೆ, "Please review the following informations carefully" ಅಂತೇಳಿ. ಇಲ್ಲಿ ಕ್ಲೋಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಇಷ್ಟ ತನಕ ಏನು ಫಿಲ್ ಅಪ್ ಮಾಡಿದ್ರೆ ಡೀಟೇಲ್ಸ್ ಎಲ್ಲವೂ ಕೂಡ ಬರುತ್ತೆ. ಎಲ್ಲವನ್ನು ಕೂಡ ಕರೆಕ್ಟ್ ಆಗಿ ವೆರಿಫೈ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಕೆಲವು ಚೆಕ್ ಬಾಕ್ಸ್ ಇದೆ. ಸೊ ಎಲ್ಲವೂ ಕೂಡ ಕರೆಕ್ಟ್ ಇದೆ ಅಂತ ಹೇಳಿ ನೀವು ಇಲ್ಲಿ ಅದನ್ನ ಕ್ಲಿಕ್ ಮಾಡಿಕೊಂಡು, ಆನಂತರ ಫೈನಲ್ ಆಗಿ ಡಿಕ್ಲರೇಷನ್ ಅನ್ನ I agree ಮೇಲೆ ಕ್ಲಿಕ್ ಮಾಡಬೇಕು. ಸೊ ನನ್ನ ಹೆಸರು ಕರೆಕ್ಟ್ ಇದೆ, my name, my father name, address, mother name, mobile number, email ID, date of birth ಎಲ್ಲವೂ ಕೂಡ ಕರೆಕ್ಟ್ ಇದೆ ಅಂತೇಳಿ ನೀವು ಒಂದು ಡಿಕ್ಲರೇಷನ್ ಇಲ್ಲಿ ಕೊಡುವಂಥದ್ದು. ಆನಂತರ ಇಲ್ಲಿ ಚೆಕ್ ಬಾಕ್ಸ್ ಇದೆ ನೋಡಿ, I agree, ಇದನ್ನ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ "Submit and send OTP to verify mobile number" ಅಂತೇಳಿ ಆಪ್ಷನ್ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿ. ಇಲ್ಲಿ "Do you wish to submit registration form and get OTP" ಅಂತ ಇದೆ. ಅದನ್ನ ಎಸ್ ಅಂತ ಕ್ಲಿಕ್ ಮಾಡಿ. ಸೊ ಈಗ ನೀವು ಕೊಟ್ಟಂತಹ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPಯನ್ನ ಇಲ್ಲಿ ಎಂಟರ್ ಮಾಡಬೇಕು. ಈಗ ನಿಮ್ಮ ರಿಜಿಸ್ಟ್ರೇಷನ್ ಪಾರ್ಟ್ ಕಂಪ್ಲೀಟ್ ಆಯಿತು. ಇಲ್ಲಿ ನಿಮಗೆ ಒಂದು ಅಪ್ಲಿಕೇಶನ್ ನಂಬರ್ ಅಥವಾ ರಿಜಿಸ್ಟ್ರೇಷನ್ ನಂಬರ್ ಬಂದಿರುತ್ತೆ. ನಿಮ್ಮ ಇಮೇಲ್ ಹಾಗೇನೆ ಮೊಬೈಲ್ ನಂಬರ್ ಕೂಡ ಮೆಸೇಜ್ ಬಂದಿರುತ್ತೆ. ಸೊ ಇಲ್ಲಿ ಕೆಳಗಡೆ ಕಂಪ್ಲೀಟ್ ಅಪ್ಲಿಕೇಶನ್ ಫಾರ್ಮ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ಇಲ್ಲಿ ಪರ್ಸನಲ್ ಡೀಟೇಲ್ಸ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ಸೊ ಇಲ್ಲಿ ಪ್ರೀವಿಯಸ್ ಸ್ಟೆಪ್ ಅಲ್ಲಿ ನೀವೇನು ಫಿಲ್ ಅಪ್ ಮಾಡಿರ್ತೀರಿ, ಅದೆಲ್ಲವೂ ಕೂಡ ಡೀಟೇಲ್ಸ್ ಬಂದಿದೆ. ಸೊ ಇಲ್ಲಿ ನಿಮ್ಮ ನ್ಯಾಷನಾಲಿಟಿ ಇಂಡಿಯನ್ ಸೆಲೆಕ್ಟ್ ಮಾಡಿ. ಕೆಟಗರಿ, ನಿಮ್ಮ ಕೆಟಗರಿ ಯಾವುದು ಬರುತ್ತೆ ಅದನ್ನ ಸೆಲೆಕ್ಟ್ ಮಾಡಿ. ಇಲ್ಲಿ ಜನರಲ್ ಆಗಿದ್ರೆ ಜನರಲ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಟಗರಿ ವ್ಯಾಪ್ತಿ OBC, SC, ST ಇದೆ. ಯಾವುದು ಬರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿ ಕೇಳಿದರೆ, "Are you a person with benchmark disability?" ನೀವು ವಿಶೇಷ ಚೇತನ ಅಭ್ಯರ್ಥಿ ಅಂತ ಕೇಳಿದರೆ, ಒಂದು ವೇಳೆ ನೀವು ವಿಶೇಷ ಚೇತನ ಅಭ್ಯರ್ಥಿ ಆಗಿದ್ರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಮಾಡಬಹುದು. ಸೊ ಒಂದು ವೇಳೆ ನೀವು ಎಸ್ ಅಂತ ಕ್ಲಿಕ್ ಮಾಡಿದ್ರೆ, ನೀವು ವಿಶೇಷ ಚೇತನ ಅಭ್ಯರ್ಥಿ ಆಗಿದ್ರೆ, ಸೊ ಅದರ ಕೆಟಗರಿಯನ್ನ ಕೇಳುತ್ತೆ ನೋಡಿ. So "Are you person with disability as per the RPWD Act" ಅಂತೇಳಿ, 2016ರ ವಿಶೇಷ ಚೇತನರ ಕಾಯ್ದೆಯ ಪ್ರಕಾರ ನೀವು ಬರ್ತೀರಾ ಅಂತೇಳಿ. ಇಲ್ಲಿ type of disability, hearing impairment, visual impairments, locomotor disability, others ಅಂತಿದೆ. ನಿಮ್ಮ ಕೆಟಗರಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಹಾಗೇನೆ ಇಲ್ಲಿ ವಿಕಲಚೇತನ ಅಭ್ಯರ್ಥಿಗಳು ನಿಮಗೆ ಪರೀಕ್ಷೆ ಬರೆಯುವಂತ ಸಂದರ್ಭದಲ್ಲಿ ನಿಮಗೆ ಪರೀಕ್ಷಾ ಸಹಾಯಕರು, ಅಂದ್ರೆ ಸ್ಕ್ರೈಬ್ ಅಂತೇಳಿ ಕರಿತೇವೆ, ಅವರು ಬೇಕಾಗಿದ್ರೆ, ಅವರ ಸಹಾಯ ಬೇಕಾಗಿದ್ರೆ ನೀವು ಏನ್ ಮಾಡಬೇಕು ಅಂತ ಹೇಳಿದ್ರೆ ಎಸ್ ಅಂತೇಳಿ ಕ್ಲಿಕ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನೋ ಅಂತೇಳಿ ಕ್ಲಿಕ್ ಮಾಡುವುದು. ನೀವೇ ಪರೀಕ್ಷೆ ಬರೀತೀರಿ ಅಂತ ಹೇಳಿದ್ರೆ ನೀವು ನೋ ಅಂತ ಕ್ಲಿಕ್ ಮಾಡು. ನಿಮಗೆ ಪರೀಕ್ಷಾ ಸಹಾಯಕರ ಅಗತ್ಯ ಇದ್ರೆ ನೀವು ಎಸ್ ಅಂತೇಳಿ ಕ್ಲಿಕ್ ಮಾಡಬಹುದು. ಕೆಲವೊಂದ್ಸಲ ಅಭ್ಯರ್ಥಿಗಳೇ ಸ್ಕ್ರೈಬ್ ಗಳನ್ನ ಹೊಂದಾಣಿಕೆ ಮಾಡಿಕೊಂಡು, ವ್ಯವಸ್ಥೆ ಮಾಡಿಕೊಂಡು ಹೋಗ್ಬೇಕಾದಂತ ಪರಿಸ್ಥಿತಿ ಬರಬಹುದು, ಅಥವಾ ಕೆಲವೊಂದ್ಸಲ ಇಲಾಖೆ ಕಡೆಯಿಂದಲೇ ಕೊಡಬಹುದು. ಸೊ ಅದರ ಬಗ್ಗೆ ಕ್ಲಾರಿಟಿ ಇಲ್ಲ. ಅದನ್ನ ನೋಟಿಫಿಕೇಶನ್ ಕ್ಲಿಯರ್ ಆಗಿ ಹೇಳಿರ್ಬೋದು ಮೋಸ್ಟ್ಲಿ, ಅದನ್ನ ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿ ಎಂಪ್ಲಾಯ್ಮೆಂಟ್ ಸ್ಟೇಟಸ್, ನೀವು ವರ್ಕ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಇಲ್ಲಿ ಮೂರು ಆಪ್ಷನ್ ಇದೆ. Not employed, employed as teacher, ಶಿಕ್ಷಕರಾಗಿ ಕೆಲಸವನ್ನ ಮಾಡ್ತಾ ಇದ್ರೆ, ಹಾಗೆಯೇ ಎಂಪ್ಲಾಯ್ಡ್ ಅದರ್ ದನ್ ಟೀಚರ್, ಶಿಕ್ಷಕರಲ್ಲದೆ ಬೇರೆ ವೃತ್ತಿಯನ್ನ ಮಾಡ್ತಾ ಇದ್ರೆ.
ಈ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಬಹುದು. ಸೊ ಇವೆಲ್ಲ ಆದ ನಂತರ ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಕ್ಯಾಪ್ಚಾ ಕೋಡ್ ಅನ್ನ ಟೈಪ್ ಮಾಡಿ, ಯಾವ ರೀತಿ ಇದೆ ಅದೇ ರೀತಿ. "Are you sure want to confirm this section?" ಅಂತೇಳಿ ಕೇಳಿದರೆ ಇಲ್ಲಿ ಎಸ್ ಅಂತೇಳಿ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೆಕ್ಸ್ಟ್ ಪೇಜ್ ಓಪನ್ ಆಗಿದೆ. ಸೊ ಇಲ್ಲಿ ನೀವು ಯಾವ ಪೇಪರ್ಗೆ ಅಪ್ಲೈ ಮಾಡ್ತಿದ್ದೀರಿ ಅಂತೇಳಿ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ಪೇಪರ್ 1, ಪೇಪರ್ 2 ಅಥವಾ both paper 1 and paper 2, ಮೂರು ಆಪ್ಷನ್ ಇದೆ. ಸೊ ನೀವು ಕೇವಲ ಪೇಪರ್ 1ಗೆ ಅಪ್ಲೈ ಮಾಡೋದಿದ್ರೆ ಪೇಪರ್ 1 ಅನ್ನು ಸೆಲೆಕ್ಟ್ ಮಾಡಿ, ಅಥವಾ ಪೇಪರ್ 2ಗೆ ಮಾತ್ರ ಅಪ್ಲೈ ಮಾಡೋದಿದ್ರೆ ಪೇಪರ್ 2 ಅನ್ನು ಸೆಲೆಕ್ಟ್ ಮಾಡಿ, ಅಥವಾ ಎರಡು ಪತ್ರಿಕೆಗೆ ಅಪ್ಲೈ ಮಾಡೋದಿದ್ರೆ both paper 1 and paper 2 ಅಂತೇಳಿ ಇಲ್ಲಿ ಇರುವಂತಹ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ಈಗ ನಾನಿಲ್ಲಿ ಇರುವಂತ ಅಪ್ಲಿಕೇಶನ್ಗೆ ಪೇಪರ್ 2 ಮಾತ್ರ ಅಂತೇಳಿ ಸೆಲೆಕ್ಟ್ ಮಾಡಿದ್ದೇನೆ. ಸೊ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೇನೆ, ಯಾವ ವಿದ್ಯಾರ್ಹತೆ ಉಳ್ಳಂತಹ ಅಭ್ಯರ್ಥಿಗಳು ಯಾವ ಪೇಪರ್ಗೆ ಅಪ್ಲೈ ಮಾಡಬಹುದು ಅಂತೇಳಿ. ನೋಡಿ, PUC ಆದ ನಂತರ D.Ed course ಅನ್ನು ಮಾಡಿದಂತಹ ಅಭ್ಯರ್ಥಿಗಳು, ಅಂದ್ರೆ ಡಿಪ್ಲೊಮಾ ಇನ್ ಎಜುಕೇಶನ್ ಅಥವಾ diploma in elementary education course ಅನ್ನು ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು, PUC plus D.Ed ಅನ್ನು ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಪೇಪರ್ 1 ಅನ್ನ ಬರೀಬಹುದು. ಅಥವಾ PUC ಆದ ನಂತರ ಡಿಗ್ರಿ ಮಾಡಿ ಆನಂತರ D.Ed ಮಾಡಿದಂತಹ ಅಭ್ಯರ್ಥಿಗಳು ಕೂಡ, ಅಂದ್ರೆ ಡಿಪ್ಲೊಮಾ ಇನ್ ಎಜುಕೇಶನ್ ಮಾಡಿದಂತಹ ಅಭ್ಯರ್ಥಿಗಳು ಕೂಡ ಪೇಪರ್ 1 ಅನ್ನ ಬರೀಬಹುದು. ಬಟ್ ಡಿಗ್ರಿ ಆದ ನಂತರ B.Ed ಅನ್ನ ಮಾಡಿದಂತಹ ಅಭ್ಯರ್ಥಿಗಳು, ಅಂದ್ರೆ ಬ್ಯಾಚುಲರ್ ಇನ್ ಎಜುಕೇಶನ್ ಅಥವಾ ಬ್ಯಾಚುಲರ್ ಆಫ್ ಎಜುಕೇಶನ್ ಕೋರ್ಸ್ ಅನ್ನ ಮಾಡಿದಂತಹ ಅಭ್ಯರ್ಥಿಗಳು, B.Ed ಮಾಡಿದಂತಹ ಅಭ್ಯರ್ಥಿಗಳು ಪೇಪರ್ 1 ಅನ್ನ ಬರೆಯುವ ಹಾಗಿಲ್ಲ. ಈ ರೀತಿ ಒಂದು ನಿಯಮ ಇದೆ. ಸೊ ಹಾಗೇನೆ ಪೇಪರ್ 2 ಅನ್ನ ಯಾರು ಬರೀಬಹುದು ಅಂತ ಹೇಳಿದ್ರೆ, ಡಿಗ್ರಿ ಪ್ಲಸ್ B.Ed, ಡಿಗ್ರಿಯಲ್ಲಿ at least 50% marks plus B.Ed ಅನ್ನ ಮಾಡಿದಂತಹ ಅಭ್ಯರ್ಥಿಗಳು, ಬ್ಯಾಚುಲರ್ ಆಫ್ ಎಜುಕೇಶನ್ ಕೋರ್ಸ್ ಅನ್ನು ಮಾಡಿದಂತಹ ಅಭ್ಯರ್ಥಿಗಳು ಪೇಪರ್ 2 ಅನ್ನ ಬರೀಬಹುದು. ಹಾಗೇನೆ ಇಲ್ಲಿ degree plus D.Ed, degree plus diploma in education ಅಥವಾ diploma in elementary education course ಅನ್ನು ಮಾಡಿದಂತಹ ಅಭ್ಯರ್ಥಿಗಳು ಕೂಡ ಇಲ್ಲಿ ಪೇಪರ್ 2 ಅನ್ನ ಬರಿಬಹುದು. ಸೊ ಈ ರೀತಿ. ಸೊ ಈಗ ಇಲ್ಲಿ ಲ್ಯಾಂಗ್ವೇಜ್ 1 ಮತ್ತು ಲ್ಯಾಂಗ್ವೇಜ್ 2 ಅನ್ನ ಕೇಳಿದರೆ, ಸೊ ನೀವು ಯಾವ್ದಾದ್ರು ಎರಡು ಲ್ಯಾಂಗ್ವೇಜ್ ಅನ್ನ ಆಯ್ಕೆ ಮಾಡ್ಕೊಳ್ಬೇಕು, ಎರಡು ವಿಭಿನ್ನ ಭಾಷೆಗಳು. ಕನ್ನಡವನ್ನ ಫಸ್ಟ್ ಲ್ಯಾಂಗ್ವೇಜ್ ಅನ್ನಾಗಿ ಚಾಯ್ಸ್ ಮಾಡಬಹುದು ಅಥವಾ ಕನ್ನಡವನ್ನ ಸೆಕೆಂಡ್ ಲ್ಯಾಂಗ್ವೇಜ್ ಅನ್ನಾಗಿ ಚಾಯ್ಸ್ ಮಾಡಬಹುದು. ಸೊ ಹಾಗೇನೆ ಇಂಗ್ಲಿಷ್ ಅನ್ನ ಕೂಡ ಫಸ್ಟ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಚಾಯ್ಸ್ ಮಾಡಬಹುದು. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ತರ ಮಾಡಿ. ಸೊ ಇಲ್ಲಿ ನಾನು first language Kannada, second language English ಅಂತೇಳಿ ಸೆಲೆಕ್ಟ್ ಮಾಡಿದ್ದೇನೆ. ನೋಡಿ, next, minimum education qualification for paper 2, class 6 to class 8. ಇಲ್ಲಿ ಯಾವುದು ನಿಮ್ದು ಎಜುಕೇಶನ್ಗೆ ಸಂಬಂಧಪಟ್ಟಾಗಿ ಏನು ಇದಿದೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ಕೋಡ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಇದನ್ನ. ಸೊ ಆ ಎಜುಕೇಶನ್ಗೆ ಸಂಬಂಧಪಟ್ಟಂತ ಕ್ವಾಲಿಫಿಕೇಶನ್ ID, ಆ ನಂಬರ್ ಇದೆ, ಅದನ್ನ ನೋಡ್ಕೊಳ್ಳಿ. ಸೊ ನೀವು degree plus D.Ed, diploma in education ಅಥವಾ diploma in elementary education course ಅನ್ನ ಮಾಡಿದ್ರೆ ಇಲ್ಲಿ ಫಸ್ಟ್ ಆಪ್ಷನ್ ಅನ್ನ ಚಾಯ್ಸ್ ಮಾಡಬೇಕು, graduation and passed or pursuing 2 year diploma in elementary education. ಹಾಗೇನೆ ಇಲ್ಲಿ ನೀವು B.Ed course ಅನ್ನು ಮಾಡಿದಂತರು, ಡಿಗ್ರಿ ಮಾಡಿ B.Ed course ಅನ್ನು ಮಾಡಿದಂತವರು ಇಲ್ಲಿ at least 50% marks either in graduation or in post graduation and passed pursuing bachelor in education. So ನಿಮ್ಮ ಡಿಗ್ರಿ ಅಥವಾ ಪೋಸ್ಟ್ ಗ್ರಾಜುಯೇಷನ್ ಕಂಪ್ಲೀಟ್ ಆಗಿ ನೀವು B.Ed ಅನ್ನ ವ್ಯಾಸಂಗ ಮಾಡ್ತಾ ಇದ್ರೆ ಅಥವಾ ಕಂಪ್ಲೀಟ್ ಆಗಿದ್ರೆ ಈ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು, ಸೆಕೆಂಡ್ ಆಪ್ಷನ್ ಅನ್ನ. ಸೊ ಹಾಗೇನೆ ಬೇರೆ ಬೇರೆ ಕ್ವಾಲಿಫಿಕೇಶನ್ ಅನುಗುಣವಾಗಿ ಬೇರೆ ಬೇರೆ ಆಪ್ಷನ್ ಇದೆ, ಅದನ್ನ ನೋಡ್ಕೊಳ್ಳಿ. ಸೊ ಹಾಗೇನೆ ಇಲ್ಲಿ subject offered for paper 2. So ಇಲ್ಲಿ ನೀವು ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್.
ಗಣಿತ ಮತ್ತು ವಿಜ್ಞಾನ ವಿಷಯವನ್ನ ಆಯ್ಕೆ ಮಾಡಿಕೊಳ್ಳಬೇಕು ಆಪ್ಷನಲ್ ಸಬ್ಜೆಕ್ಟ್ ಆಗಿ. ಹಾಗೆಯೇ ಸಮಾಜ ವಿಜ್ಞಾನ ವಿಭಾಗದ ಅಭ್ಯರ್ಥಿಗಳು, ಅಂದ್ರೆ ಆರ್ಟ್ಸ್ ಅಥವಾ ಕಾಮರ್ಸ್ ಬ್ಯಾಕ್ ಗ್ರೌಂಡ್ ಇರುವಂತಹ ಅಭ್ಯರ್ಥಿಗಳು ಇಲ್ಲಿ ಅಂದ್ರೆ BA B Ed, B Com B Ed, BSW ಅಂದ್ರೆ ಬಿ ಎಡ್ ಮಾಡಿದಂಥವ್ರು, BBA B Ed, B Com B Ed ಈ ತರ ಮಾಡಿದಂಥವ್ರು ಇಲ್ಲಿ ಸೋಷಿಯಲ್ ಸ್ಟಡೀಸ್ ಅನ್ನ, ಸೋಷಿಯಲ್ ಸೈನ್ಸ್ ಅನ್ನ ಆಯ್ಕೆ ಮಾಡಿಕೊಳ್ಳಬಹುದು. ಇಲ್ಲಿ BSc B Ed ಅಥವಾ Bachelor of Engineering plus B Ed ಅನ್ನು ಮಾಡಿದಂಥ ಅಭ್ಯರ್ಥಿಗಳು, BCA plus B Ed ಅನ್ನು ಮಾಡಿದಂಥ ಅಭ್ಯರ್ಥಿಗಳು ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್ ಅನ್ನ ಚಾಯ್ಸ್ ಮಾಡ್ಕೊಳ್ಬೇಕು. ನಿಮ್ಮ ಎಜುಕೇಶನಲ್ ಕ್ವಾಲಿಫಿಕೇಶನ್ಗೆ ಅನುಗುಣವಾಗಿ ನೀವು ಇಲ್ಲಿ ಚಾಯ್ಸ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಾಗೆ ನಿಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ ಅನ್ನ ಸೆಲೆಕ್ಟ್ ಮಾಡ್ಲಿಕ್ಕಿದೆ. ಇಲ್ಲಿ ಡಿಗ್ರಿ ಇನ್ ಎಜುಕೇಶನ್, ನೀವು ಒಂದು ವೇಳೆ ಡಿಗ್ರಿ ಪ್ಲಸ್ ಬಿ ಎಡ್ ಕೋರ್ಸ್ ಅನ್ನು ಮಾಡಿದ್ರೆ, ಬ್ಯಾಚುಲರ್ ಆಫ್ ಎಜುಕೇಶನ್ ಕೋರ್ಸ್ ಅನ್ನು ಮಾಡಿದ್ರೆ ಸೆಕೆಂಡ್ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು, ಡಿಗ್ರಿ ಇನ್ ಎಜುಕೇಶನ್. ಸೊ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇನ್ ಕೇಸ್ ನೀವು diploma in education D Ed course ಅನ್ನು ಮಾಡಿದ್ರೆ ಫಸ್ಟ್ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಆನಂತರ ಇಲ್ಲಿ ಕೆಳಗಡೆ ಬಾಕ್ಸ್ ಅಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಕ್ಯಾಪ್ಚವನ್ನ ಅದೇ ರೀತಿಯಲ್ಲಿ ಟೈಪ್ ಮಾಡಿ. Next save and next option ಮೇಲೆ ಕ್ಲಿಕ್ ಮಾಡಿ. Are you sure want to submit section? Yes, ಈ ಆಪ್ಷನ್ ಅನ್ನು ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಪೇಪರ್ ಸೆಲೆಕ್ಟ್ ಮಾಡಿ ಆಯ್ತು. ನೆಕ್ಸ್ಟ್ ಇರುವಂತದ್ದು ನಿಮ್ಮ ಎಜುಕೇಶನ್ ಡೀಟೇಲ್ಸ್ಗೆ ಸಂಬಂಧಪಟ್ಟಾಗೆ, ನೀವು ನಿಮ್ಮ ಬಿ ಎಡ್ ಕೋರ್ಸ್ಗೆ ಸಂಬಂಧಪಟ್ಟಾಗೆ ಅಥವಾ ಡಿ ಎಡ್ ಕೋರ್ಸ್ಗೆ ಸಂಬಂಧಪಟ್ಟಾಗೆ ಇಲ್ಲಿ ಡೀಟೇಲ್ಸ್ ಗಳನ್ನ ಫಿಲ್ ಅಪ್ ಮಾಡ್ಲಿಕ್ಕಿದೆ. Year of passing, so pass status ಅನ್ನ ಕೇಳಿದರೆ, ಸೊ ಬಿ ಎಡ್ ಅಥವಾ ಡಿ ಎಡ್ ಕಂಪ್ಲೀಟ್ ಆಗಿದ್ರೆ ಪಾಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇನ್ನು ನೀವು ಪ್ರಥಮ ವರ್ಷ ಅಥವಾ ದ್ವಿತೀಯ ವರ್ಷದ ಕೋರ್ಸ್ ನಲ್ಲಿ ಬಿ ಎಡ್ ನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಎಪಿಯರಿಂಗ್ ಅಂತೇಳಿ ಸೆಲೆಕ್ಟ್ ಮಾಡಬಹುದು. ಸೊ ಇಲ್ಲಿ ಎಪಿಯರಿಂಗ್ ಅಂತ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಇಯರ್ ಆಫ್ ಪಾಸ್ ಯಾವುದೇ ಆಪ್ಷನ್ಗಳು ಬರೋದಿಲ್ಲ. ಸೊ ಇಲ್ಲಿ ನಿಮ್ಮ ಯೂನಿವರ್ಸಿಟಿ ನೇಮ್ ಮಾತ್ರ ಬರುತ್ತೆ. ಸೊ ಇಲ್ಲಿ ನಿಮ್ಮ ಯೂನಿವರ್ಸಿಟಿ ಅವರ ಬೋರ್ಡ್ ನೇಮ್ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ಪಾಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ಇಯರ್ ಆಫ್ ಪಾಸ್, ಹಾಗೇನೆ ಇಲ್ಲಿ course stream education or elementary education ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಒಂದೇ ಆಪ್ಷನ್ ಇರುವಂತದ್ದು. ಆ ನಂತರ ಬೋರ್ಡ್, ನಿಮ್ಮ ಯೂನಿವರ್ಸಿಟಿಯ ಹೆಸರನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆನಂತರ ಇಲ್ಲಿ ರಿಸಲ್ಟ್ ಮೋಡ್, ಪರ್ಸೆಂಟೇಜ್ ಮೋಡ್ ಇದೆಯೋ ಅಥವಾ CGPA mode ಇದೆ ಅಂತೇಳಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಿಮ್ಮ ಯೂನಿವರ್ಸಿಟಿಯಲ್ಲಿ ಯಾವ ಮೋಡ್ ಆಫ್ ಇವ್ಯಾಲ್ಯೂಯೇಷನ್ ಇತ್ತು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ನಂತರ ನಿಮ್ಮ ಇನ್ಸ್ಟಿಟ್ಯೂಷನ್ ಪಿನ್ ಕೋಡ್ ಅಂತೇಳಿ ಕೇಳಿದರೆ, ಸೊ ನಿಮ್ಮ ಇನ್ಸ್ಟಿಟ್ಯೂಷನ್ ಪಿನ್ ಕೋಡ್ ಅನ್ನ ಇಲ್ಲಿ ಟೈಪ್ ಮಾಡಬೇಕು. ಅಲ್ಲಿ ಅಡ್ರೆಸ್ ಅಲ್ಲಿ ಯಾವ ರೀತಿ ಪಿನ್ ಕೋಡ್ ಇದೆ ಅದನ್ನ ಟೈಪ್ ಮಾಡಿ. ಆನಂತರ ಇಲ್ಲಿ ಟೋಟಲ್ ಮಾರ್ಕ್ಸ್, ಮ್ಯಾಕ್ಸಿಮಮ್ ಮಾರ್ಕ್ಸ್, ಗರಿಷ್ಠ ಅಂಕಗಳು ನಿಮ್ಮ ಎಲ್ಲಾ ಸೆಮಿಸ್ಟರ್ಗಳು ಸೇರಿ, ಹಾಗೆ ನೀವು ಗಳಿಸಿದಂತಹ ಅಂಕಗಳು, ಎಷ್ಟು ಅಂಕಗಳನ್ನ ಗಳಿಸಿದ್ದೀರಿ ಅಂತೇಳಿ. ಸೊ ಇದನ್ನ ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಆಟೋಮೆಟಿಕಲಿ ನಿಮ್ಮ ಮಾರ್ಕ್ಸ್, ಪರ್ಸೆಂಟೇಜ್ ಆಫ್ ಮಾರ್ಕ್ಸ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅದನ್ನ ನೋಡ್ಕೊಳ್ಳಿ, ವೆರಿಫೈ ಮಾಡ್ಕೊಳ್ಳಿ. ಆ ನಂತರ ಇಲ್ಲಿ ಕೊಟ್ಟಿರ್ತಕ್ಕಂಥ ಕ್ಯಾಪ್ಚಾ ಕೋಡ್ ಅನ್ನು ಇಲ್ಲಿ ಎಂಟರ್ ಮಾಡಿ. ಸೇವ್ ಅಂಡ್ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಎಸ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡುವಂತ ಸ್ಟೆಪ್. ಇಲ್ಲಿ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ ಅನ್ನು ಅಪ್ಲೋಡ್ ಮಾಡ್ಕೊಳ್ಳಿ. ಒಂದು ಕರೆಕ್ಟ್ ಆದಂತ ಫಾರ್ಮೆಟ್ ಅಲ್ಲಿ, ನಾನು ಈಗಾಗಲೇ ಹೇಳಿದಾಗೆ ಒಂದು ಫೈಲ್ ಅಲ್ಲಿ, ಒಂದು ಫೋಲ್ಡರ್ ಅಲ್ಲಿ ಸೇವ್ ಮಾಡಿ ಇಟ್ಕೊಂಡು ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ ಅನ್ನ ಅಪ್ಲೋಡ್ ಮಾಡ್ಲಿಕ್ಕೆ ಇದೆ. ಸೊ ಅದೇ ರೀತಿ ಅಪ್ಲೋಡ್ ಮಾಡ್ಕೊಳ್ಳಿ. ಅಪ್ಲೋಡ್ ಒರಿಜಿನಲ್ ಅಂತ ಆಪ್ಷನ್ ಇದೆ, ಬೇಕಿದ್ರೆ ಕ್ರಾಪ್ ಕೂಡ ಮಾಡ್ಕೊಳ್ಬಹುದು. ಅಪ್ಲೋಡ್ ಒರಿಜಿನಲ್ ಆಪ್ಷನ್ ಅನ್ನು ಕ್ಲಿಕ್ ಮಾಡಿ.
ಆ ನಂತರ ಇಲ್ಲಿ ಅಪ್ಲೋಡ್ ಅಂತ ಆಪ್ಷನ್ ಇದೆ, ಅದನ್ನ ಕ್ಲಿಕ್ ಮಾಡಿ. ಇಮೇಜ್ ಫೈಲ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಒಂದು ಪಾಪ್ ಮೆಸೇಜ್ ಬಂದಿದೆ, ಅದನ್ನ ಓಕೆ ಮಾಡಿ. ಆನಂತರ ಸಿಗ್ನೇಚರ್ ಅನ್ನು ಕೂಡ ಇದೇ ರೀತಿಯಲ್ಲಿ ನೀವು ಅಪ್ಲೋಡ್ ಮಾಡಬೇಕು. ಸೊ ಆನಂತರ ಇಲ್ಲಿ ರೈಟ್ ಕಾರ್ನರ್ ಅಲ್ಲಿ ವ್ಯೂ ಅಂತ ಆಪ್ಷನ್ ಇದೆ. ಇಲ್ಲಿ ನೀವು ಅಪ್ಲೋಡ್ ಮಾಡಿದಂತ ಫೋಟೋ ಮತ್ತು ಸಿಗ್ನೇಚರ್ ಅನ್ನು ನೋಡ್ಕೊಳ್ಬಹುದು. ಅದನ್ನ ಕ್ಲಿಕ್ ಮಾಡಿ ನೀವು ನೋಡಬಹುದು. ಒಂದ್ಸಲ ವೆರಿಫೈ ಮಾಡ್ಕೊಳ್ಳಿ. ಆ ನಂತರ ಇಲ್ಲಿ ಕೊಟ್ಟಿರ್ತಕ್ಕಂಥ ಕ್ಯಾಪ್ಚವನ್ನ ಅದೇ ರೀತಿಯಲ್ಲಿ ಟೈಪ್ ಮಾಡಿ. ಆನಂತರ ಸೇವ್ ಅಂಡ್ ನೆಕ್ಸ್ಟ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. "Do you wish to submit documents form finally" ಅಂತ ಇದೆ, ಅದನ್ನ ಎಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಆ ನಂತರ ಇಲ್ಲಿ "Please review the following information before final submit" ಅಂತೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಕ್ಲೋಸ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ನೀವು ಇಷ್ಟ ತನಕ ಏನು ಫಿಲ್ ಅಪ್ ಮಾಡಿದಿರಿ, ಎಲ್ಲಾ ಡೀಟೇಲ್ಸ್ ಗಳನ್ನ ಒಂದ್ಸಲ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ಎಲ್ಲಾ ಡೀಟೇಲ್ಸ್ ಗಳನ್ನ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ಸರಿ ಇದೆ ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲಾ ಚೆಕ್ ಬಾಕ್ಸ್ ಗಳನ್ನ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, my name, father name, mother name, date of birth, gender, category, examination city, apply for, photograph ಎಲ್ಲವೂ ಕೂಡ ಕರೆಕ್ಟ್ ಇದೆ ಅಂತ ಹೇಳಿ ಎಲ್ಲ ಚೆಕ್ ಬಾಕ್ಸ್ಗಳ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಬೇಕು. ಆನಂತರ ನೆಕ್ಸ್ಟ್ ಫೈನಲ್ ಆಗಿ ಕೆಳಗಡೆ ಒಂದು ಚೆಕ್ ಬಾಕ್ಸ್ ಇದೆ, I agree ಅಂತೇಳಿ, ಅದರ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡಿ ಆನಂತರ Final Submission of Application option ಅನ್ನ ಕ್ಲಿಕ್ ಮಾಡಿ ನೀವು ಫೈನಲ್ ಸಬ್ಮಿಟ್ ಅನ್ನ ಮಾಡಬೇಕು. So "Are you sure want to submit the details?" Yes option ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ನಿಮ್ದು ಫಾರ್ಮ್ ಸಬ್ಮಿಟ್ ಆಗಿದೆ. ಇಲ್ಲಿ ಫೀ ಪೇಮೆಂಟ್ ಪೆಂಡಿಂಗ್ ಇದೆ. ಸೊ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ನೋಡಬಹುದು, "Your email ID yet to be verified, click here to verify your email ID" ಅಂತೇಳಿ. ಇಲ್ಲಿ ನಿಮ್ಮ ಇಮೇಲ್ ಐಡಿ, ನೀವು ಕೊಟ್ಟಿರ್ತಕ್ಕಂಥ ಇಮೇಲ್ ಐಡಿಯನ್ನ ಒಂದು ನಾಲ್ಕು ಡಿಜಿಟ್ ಅನ್ನ ಹಾಕಿದ್ದಾರೆ. ಸೊ ಅದನ್ನ ನೋಡ್ಕೊಳ್ಳಿ. ಆನಂತರ ಇಲ್ಲಿ ಕೊಟ್ಟಿರ್ತಕ್ಕಂಥ ಕ್ಯಾಪ್ಚವನ್ನ ಎಂಟರ್ ಮಾಡಿ. ಇಲ್ಲಿ Submit and get OTP ಮೇಲೆ ಆಪ್ಷನ್ ಕ್ಲಿಕ್ ಮಾಡಿ. ಸೊ ಈಗ ನೀವು ಕೊಟ್ಟಂತಹ ಇಮೇಲ್ ಐಡಿಗೆ ಒಂದು OTP ಬರುತ್ತೆ. ಆ OTP ಅನ್ನ ಅದೇ ರೀತಿ ಇಲ್ಲಿ ಎಂಟರ್ ಮಾಡಬೇಕು. ಸೊ ಇಲ್ಲಿ ವೆರಿಫೈ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ಕೋಡ್ ಬಂದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ರೀಸೆಂಡ್ ಆಪ್ಷನ್ ಕೂಡ ಇದೆ, ಅದನ್ನ ಯೂಸ್ ಮಾಡಿ ನೀವು ವೆರಿಫೈ ಮಾಡ್ಕೊಳ್ಬಹುದು. ಇಲ್ಲಿ ನೋಡಿ, "Success, your email ID is verified successfully." Verify ಆಗಿದೆ ಇಮೇಲ್ ಐಡಿ. ಇಲ್ಲಿ "Pay examination fee ₹1000" ಅಂತ ಇದೆ. ಇಲ್ಲಿ ನಿಮ್ಮ ಕೆಟಗರಿಗೆ ಅನುಗುಣವಾಗಿ ನೀವು ಯಾವ ಪೇಪರ್ಗೆ ಅಪ್ಲೈ ಮಾಡ್ತೀರಿ, ಅದಕ್ಕೆ ಅನುಗುಣವಾಗಿ ನಿಮಗೆ ಅಪ್ಲಿಕೇಶನ್ ಫೀಸ್ ಕೂಡ ಬರುತ್ತೆ. ಅದನ್ನ ಪೇ ಮಾಡಿ. ಪೇ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ಸೊ ಆನ್ಲೈನ್ ಪೇಮೆಂಟ್ ಅನ್ನ ಮಾಡಬೇಕು. ಪ್ರೊಸೀಡ್ ಫಾರ್ ಪೇಮೆಂಟ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ಸೊ ಇಲ್ಲಿ ಪೇಮೆಂಟ್ ಗೇಟ್ ವೇ ಓಪನ್ ಆಗುತ್ತೆ. ಇಲ್ಲಿ ಆಪ್ಷನ್ ಇದೆ ನೋಡಿ, select payment provider, any debit card or credit card or net banking option ಅನ್ನ ಕ್ಲಿಕ್ ಮಾಡಿ. ಸೊ ಈಗ ಪೇಮೆಂಟ್ ಗೇಟ್ ವೇ ಓಪನ್ ಆಗಿದೆ. ಸೊ ಇಲ್ಲಿ ಬೇರೆ ಬೇರೆ ಆಪ್ಷನ್ ಮುಖಾಂತರ ನೀವು ಪೇಮೆಂಟ್ ಅನ್ನು ಮಾಡಬಹುದು. ಕ್ರೆಡಿಟ್ ಕಾರ್ಡ್ ಇದೆ, ಡೆಬಿಟ್ ಕಾರ್ಡ್ ಇದೆ, ನೆಟ್ ಬ್ಯಾಂಕಿಂಗ್ ಮುಖಾಂತರ ಪೇಮೆಂಟ್ ಅನ್ನು ಮಾಡಬಹುದು, UPI ಮುಖಾಂತರ ಪೇಮೆಂಟ್ ಮಾಡಬಹುದು ಅಥವಾ UPI QR code ಅನ್ನ ಸ್ಕ್ಯಾನ್ ಮಾಡಿ ಕೂಡ ಪೇಮೆಂಟ್ ಅನ್ನು ಮಾಡಬಹುದು.
ಸೊ ನಿಮಗೆ ಯಾವ್ದು ಅನುಕೂಲ ಆಗುವಂತ ಪೇಮೆಂಟ್ ಮೆಥಡ್ ಇದೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ QR code, UPI QR code option ಅನ್ನ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಒಂದು QR code ಬರುತ್ತೆ. ಸೊ ಅದನ್ನ ನಿಮ್ಮ UPI app ಅಲ್ಲಿ ಸ್ಕ್ಯಾನ್ ಮಾಡಿ ಪೇಮೆಂಟ್ ಅನ್ನು ಮಾಡಬೇಕು. ಪೇಮೆಂಟ್ ಅನ್ನು ಮಾಡಿದ ತಕ್ಷಣ ಪೇಮೆಂಟ್ ಸಕ್ಸಸ್ಫುಲ್ ಅಂತೇಳಿ ಬರುತ್ತೆ, ಪಾಪಪ್ ಬರುತ್ತೆ. ಅದರ ಮೇಲೆ ಓಕೆ ಮಾಡಿದಾಗ ನಿಮಗೆ ಆಟೋಮೆಟಿಕಲಿ ಪುನಃ ಆ ಪೇಜ್ಗೆ, ಲಾಗಿನ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಸೊ ಅಲ್ಲಿ ಆಪ್ಷನ್ ಬರುತ್ತೆ, ಡೌನ್ಲೋಡ್ ಕನ್ಫರ್ಮೇಶನ್ ಪೇಜ್ ಅಂತೇಳಿ ಆಪ್ಷನ್ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೇನೆ email confirmation page to the email ಅಂತೇಳಿ ಇನ್ನೊಂದು ಆಪ್ಷನ್ ಇದೆ. ಸೊ ಅದನ್ನ ಕ್ಲಿಕ್ ಮಾಡಿ ನಿಮ್ಮ ಇಮೇಲ್ಗೆ ಈ ಅಪ್ಲಿಕೇಶನ್ ಫಾರ್ಮ್ PDF ಅನ್ನ ಕೂಡ ಇಮೇಲ್ ಮಾಡ್ಕೊಳ್ಬಹುದು. ಸೊ ಈ ರೀತಿ ನೀವು ಫೈನಲ್ ಆಗಿ ಅಪ್ಲಿಕೇಶನ್ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಸೊ ಇವಿಷ್ಟು ಸ್ಟೆಪ್ಸ್ ಗಳನ್ನ ಫಾಲೋ ಮಾಡಿಕೊಂಡು ನೀವು CTET ಪರೀಕ್ಷೆಗೆ ಅಪ್ಲೈ ಮಾಡಬೇಕು. ತುಂಬಾ ಸಿಂಪಲ್ ಇದೆ. ಸೊ ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ಯಾವುದೇ ಮಿಸ್ಟೇಕ್ ಗಳನ್ನ ಮಾಡಕ್ ಹೋಗ್ಬೇಡಿ. ಸೊ ಮಿಸ್ಟೇಕ್ ಅನ್ನ ಮಾಡಿದ್ರೆ ನಿಮಗೆ ಫ್ಯೂಚರ್ ಅಲ್ಲಿ ತೊಂದರೆ ಆಗುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ಎಲ್ಲವನ್ನು ಕೂಡ ಸರಿಯಾಗಿ ಓದ್ಕೊಂಡು, ಡೀಟೇಲ್ಡ್ ನೋಟಿಫಿಕೇಶನ್ ಅನ್ನ ಸರಿಯಾಗಿ ಓದಿಕೊಂಡು ನೀವು ಅಪ್ಲೈ ಮಾಡಬೇಕು. ಸೊ ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ ನಿಮ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಿ. Thank you, ನಮಸ್ತೆ.